500 ಎಕರೆ, 800 ಎಕರೆ, 1000 ಎಕರೆಗಳು ಆಸ್ತಿ ಇದೆ. ಆ ಆಸ್ತಿ ಎಲ್ಲ ಎಲ್ಲಪ್ಪ ಸಂಪಾದನೆ ಮಾಡಿದರೆ ರಾಜಕಾರಣಿಗಳು? ಎಲ್ಲಿ ಗುದ್ಲಿ ಹಿಡ್ಕೊಂಡು ಅಗದ್ಬಿಟ್ಟು ಸಂಪಾದನೆ ಮಾಡಿದ್ರ?
ಚುನಾವಣಾ ಪೂರ್ವದಲ್ಲಿ ಸಿದ್ದರಾಮಯ್ಯ ಏನು ಮಾತು ಕೊಟ್ಟರು ಅನ್ನೋದನ್ನ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ, ಸಿದ್ದರಾಮಯ್ಯ ಮರ್ತುಬಿಟ್ಟಿದೆ. ಕೃಷಿ ಕಾಯ್ದೆ 2020ರಲ್ಲಿ ಬೆಂಗಳೂರಿನಲ್ಲಿ ಬೀದಿನಲ್ಲಿ ಚಳವಳಿ ಮಾಡುವಾಗ ಇದು ಯಾಕೆ ಮಾಡ್ತೀರಿ, ನಾನು ಇಲ್ವೇ, ನೀವೆಲ್ಲ ನಮ್ಮ ಪಕ್ಷನ ಬೆಂಬಲಿಸಿ, ಇದು 24 ಗಂಟೆ ರದ್ದು ಮಾಡ್ತೀವಿ ಅಂದ ಸಿದ್ದರಾಮಯ್ಯ ರೈತರ ಭೂಮಿಯನ್ನು ವ್ಯಾಪಾರೀಕರಣ ಮಾಡಿ ಅದನ್ನು ಮಾರಾಟದ ವಸ್ತುವಾಗಿಟ್ಟು ಈಗ ಕಳೆದ ವರ್ಷ ಅವ್ರ ಬಜೆಟ್ಟಿಗೆ 26,000 ಕೋಟಿ ಅವರಿಗೆ ಬಂದಿರತಕ್ಕಂಥ ಮುದ್ರಾಂಕ ಶುಲ್ಕ. ಈ ಬಾರಿಗೆ 35,000 ಕೋಟಿ ಟಾರ್ಗೆಟ್ ಇಟ್ಕೊಂಡವ್ರೆ. ಇದು ಮರ್ಯಾದಸ್ಥರು ನಡೆಸುವ ಸರ್ಕಾರನೇ ಇದು.
ಅಲ್ಲ, ಕೃಷಿ ಕಾಯ್ದೆ ಯಾಕೆ ತಗೊಲಿಲ್ಲ ವಾಪಸ್?
ಅದೇ ಪ್ರಶ್ನೆ ಇರೋದು. ನೀವು ನಂಬಿಕೆಯಿಂದ ರೈತರಿಗೆ ಮಾತು ಕೊಟ್ಟು ನಾವು ತೆಗಿತೀವಿ ಅಂತ ಹೇಳಿ ಇನ್ನೂ ತೆಗೆದಿಲ್ಲ, ಅದನ್ನು ಜ್ಞಾಪಕ ಮಾಡ್ತಾ ಇದ್ದೀವಿ. ಇದನ್ನು ಎಲ್ಲ ಮುಂಗಾರು ಮಳೆ, ಮುಂಗಾರು ಹಿಂಗಾರು ಬೆಳೆಗಳು ಮಾರುಕಟ್ಟೆಗೆ ಬಂದಾಗ ಸರ್ಕಾರ ನೀವು ಹಣ ಬಿಡುಗಡೆ ಮಾಡಿ ಅಂತ ಕೇಂದ್ರನ ತೋರಿಸೋದು, ಅಲ್ಲಿಂದ ಅವರು ಇವ್ರನ್ನ ತೋರಿಸೋದು. ಇದರಲ್ಲಿ ಗಂಡ ಹೆಂಡತಿ ಜಗಳದಲ್ಲಿ ಮಗು ಬಡವಾಯಿತು ಅಂದಂಗೆ ಇವ್ರು ಮಾಡ್ತಾ ಇರೋ ಕೆಲಸ. ನಾ ಏನು ಹೇಳೋದು, 10,000 ಕೋಟಿ ರಿವಾಲ್ವಿಂಗ್ ಫಂಡ್ ಅಂದರೆ ಆವರ್ತ ನಿಧಿಯನ್ನು ಸ್ಥಾಪನೆ ಮಾಡಿ ಅದ್ರ ಕೆಳಗಡೆ ಸರ್ಕಾರ ಯಾವ ರೈತರದ್ದು ಯಾವ ಬೆಳೆ ಬರ್ತದೋ ತತ್ಕ್ಷಣ ಖರೀದಿ ಮಾಡಬೇಕು, ಕೇಂದ್ರದ ಹಣ ಬರ್ತಾ ಇದ್ದಂಗೆ ಅವ್ರಿಗೆ ವರ್ಗಾವಣೆ ಮಾಡಬೇಕು. ಇದು ಸರಳವಾದ ವಿಧಾನ. ಇದನ್ನು ಮಾಡ್ದಲ್ಲೇ ರೈತರಿಗೆ ಅನ್ಯಾಯ ಮಾಡ್ತಕ್ಕಂಥ ಎರಡು ಪಾರ್ಟಿ ಸರ್ಕಾರಗಳು ರೈತರಿಗೆ ವಂಚನೆ ಮಾಡ್ತಾ ಇದ್ದಾರೆ. ಇದು ನಿಲ್ಲಬೇಕು. ಹಾಗಾಗಿ ಇಲ್ಲಿ ಬಂದಿರತಕ್ಕಂಥ ಉದ್ದೇಶ ಭೂಮಿಯ ಏನು 2013 ಕಾಯ್ದೆಯಲ್ಲಿ ಭೂ ಸ್ವಾಧೀನ ಇಲ್ಲ, ನೀವು ತಿದ್ದುಪಡಿ ಮಾಡಿಕೊಂಡು ಈಗ ರೈತರು ಭೂಮಿಯನ್ನು ಸ್ವಾಧೀನ ಮಾಡ್ಕೊತ ಇದ್ದಾರೆ. ಇದನ್ನು ನಿಲ್ಲಬೇಕು, ಕೈ ಬಿಡಬೇಕು. ಈಗೆಲ್ಲ ಅನೇಕ ವಿಚಾರಗಳನ್ನು ಇಟ್ಕೊಂಡು ಸರ್ಕಾರದ ಮುಂದೆ ಬಂದಿದ್ದೀವಿ. ಈಗ ಸರ್ಕಾರ ಏನು ಉತ್ತರ ಕೊಡುತ್ತೋ, 2 ಗಂಟೆಗೆ ಕಾಲ ನಿಗದಿ ಮಾಡಿದ್ದಾರೆ. ಅವ್ರು ಕೊಡದೇ ಇದ್ದರೆ ನಾವು ಸುವರ್ಣಸೌಧ ಮುತ್ತಿಗೆಗೆ ತಯಾರಾಗಿ ಬಂದಿದ್ದೀವಿ. ಈ ಹೋರಾಟ ಮುಂದುವರಿಯುತ್ತೆ.
Okay sir, thank you sir.
ಇಂದ ಹಿಡಿದು 10 HP ವರೆಗೂ ಸಬ್ಸಿಡಿ ಘೋಷಣೆ ಮಾಡಿ 7.5 HP ಮಾತ್ರ 80% ಸಬ್ಸಿಡಿ ಕೊಟ್ಟು ಇವತ್ತು ನೀವು ಉತ್ತರ ಕೊಡಬೇಕು. ನಾವು ರಾಜ್ಯಾಧ್ಯಕ್ಷರ ಗಮನದಲ್ಲಿ ಎಲ್ಲ ಇದೆ ಇದು. ಇದನ್ನು ಸಂಪೂರ್ಣವಾಗಿ ಚರ್ಚೆ ಮಾಡಿ ಇದನ್ನ ತಿದ್ದುಪಡಿ ಮಾಡಬೇಕು. ಯಾಕೆಂದ್ರೆ